ಗಿಡಗಳು ನಮ್ಮ ಸುಜನ್ ಊಟ ಮಾಡ್ತಾವನೆ. ಅನ್ಸಲ್ಲ ನೋಡಿ, ಕೊತ್ತಂಬರಿ ಸೊಪ್ಪಲ್ಲಿ ಎಂತ ಕಂಬಳಿ ಹುಳ ಇದ್ದಾವೆ. ಏ ಅಪ್ಪ, ನಿನ್ನ ಕೈಲಿ ಆಗಿಲ್ಲ ಅಂತ ಹೋಗು. ವಿಡಿಯೋ ವಿಡಿಯೋ ನೀರೇ ಹಾಕಲ್ಲ ಯಾವಾಗಲೂ.
ನಾನು ಹಾಕಿದ್ದೀನಲ್ಲ ಈಗ.
ಇವಾಗ ಹಾಕಿದ್ದೆ. ಕೆಳಗಡೆ ಇದ್ದರೆ ಬಾಲ್ಕನಿಗೆ ಯಾವಾಗೂ ಹಾಕ್ತೀನಿ.
ಅಷ್ಟುದ ಬೆಳ್ದೈತೇಳ ಗಿಡ.
ಚೆನ್ನಾಗಿಲ್ಲ ನೋಡಿ, ಹಿಂಗೆ ಎಷ್ಟೋ ಚೆನ್ನಾಗಿ ಕಾಣಿಸ್ತಾ ಇತ್ತು ವಿಡಿಯೋಸು. ನಮ್ಮ ಸುಜನ್ ಊಟ ಮಾಡ್ತಾ ಇದ್ದಾನೆ ಪಲಾವ್. ತಿಂದ್ಬಿಟ್ಟು ಬಾ ಮೊನ್ನೆ. ಹಾಂ, ಒಂಚೂರೆಲ್ಲ ತೊಳಿಬೇಕು ಮೆಟ್ಲೆಲ್ಲ, ಅದನ್ನೆಲ್ಲ ತೊಳಿಬೇಕು ಇವಾಗ. ಹಾಯ್, ಹಲೋ, ನಮಸ್ಕಾರ, welcome back to my channel. ಇವತ್ತು ಪಾಟ್ಗಳೆಲ್ಲ ಕಳೆ ಕೀಳ್ತಾ ಇದ್ವಿ. ಅಂದರೆ ಅದ್ರಾಗಿರೋದೆಲ್ಲ ಹುಲ್ಲೆಲ್ಲ ಬೆಳ್ಕೊಂಡಿತ್ತು, ಎಲ್ಲ ಕಿತ್ಬಿಟ್ಟು ದೀಪ ಗಿಡಗಳೆಲ್ಲ ಈ ರೀತಿ ಮೇಲಕ್ಕೆ ಹೋಗ್ಲಿ ಹಬ್ಸ್ತಾ ಇದ್ದೀವಿ. ಎಲ್ಲ ಬೆಳ್ಕೊಂಡು ಹಂಗೆ ಹಂಗೆ ಬಿದ್ದೋಗ್ಬಿಟ್ಟಿತ್ತು. ಇದು ಅವರೆಕಾಯಿ ಗಿಡ, ನೆಲ ಅವರೆಕಾಯಿ ಗಿಡ. ನಮ್ಮ ಸುಜನ್ ಕಡಲೆಕಾಯಿ ಬೆಳೆದಿದ್ದ, ಅವಾಗಲೇ ಕಿತ್ಕೊಂಬಂದವನೆ. ಅದಿನ ಬಳ್ತಿಲ್ಲ ಏನಿಲ್ಲ.
ವಾಸತಿ ಇದೇ ಥರ ಆಗಿತ್ತು. ನಾನು ಕಿತ್ತೆ ಅಲ್ಲ. ಹಿಂಗ್ ಬೀಜ ಇದು ಕಡಲೆಕಾಯಿ ಇದೆಲ್ಲ ಹೊಡೆದೋಗ್ಬಿಟ್ಟೆ, ಹಂಗೆ ತಿರ್ಗಾ ಗಿಡ ಬೆಳ್ದೈತೆ. ಅದಕ್ಕೆ ಸತಿ ಬೇಗನೆ ಕಿತ್ತೆ. ನೋಡ್ರಿ, ಇನ್ನ ಬೆಳೆದೇ ಇರ್ಲಿಲ್ಲ.
ಹ್ಞೂ, ಯಾಕಿತ್ತೆ?
ಅದಕ್ಕೀಗ ಹೆಂಗಿದ್ರು ಇದಾಕ್ಬೇಕಲ್ಲ ಅದಕ್ಕೆ.
ನೋಡಿ, ಟೈಲ್ಸ್ ಎಲ್ಲ ಎಷ್ಟು ಗಲೀಜು ಮಾಡಿಕೊಂಡು. ಹಾಂ, ನೀರಾಗ ಆಟ ಆಡೋದು. ಯಾಕೆ ಬ್ಲರ್ ಆಗ್ತಾ ಇದೆಯಪ್ಪ? ಕ್ಯಾಮ್ರಾ ಕ್ಲಾರಿಟಿ ಚೆನ್ನಾಗಿ ಬರ್ತಾ ಇಲ್ಲ ಯಾಕೆ ಸುಜು? ಯಾಕೆ ನೋಡಿ ನಮ್ಮ ಮಗ ಬಿಡ್ಸಮ್ಮ ಅದು ಎಲೆ ಎಲ್ಲ ಯಾಕಂಗೆ ಕೇಳ್ತೀಯಾ? ಕಡ್ಲೆಕಾಯಿ ಬಿಡ್ಸ್ಕೊಂಡ್ರೆ ಆಯ್ತು. ಅಪ್ಪ, ಏಟ್ ಬಿತ್ತು ಸರಿಗೆ ಹೊಡ್ಕೊಂಡೆ ಇಲ್ಲಿಗೆ?
ನಿಜ ನೋವಾಗಿದೆ.
ನಿಜವಾಗ್ಲೂ?
ನೋವು ಆಗಿದ್ದಿಲ್ಲ.
ಹಂಗಾರೆ ನಿನ್ನ ಚರ್ಮ ಏನು
ಕಬಡ್ಡಿ ಆಡ್ಬೇಕಾದ್ರೆ ಬಿದ್ದಿಲ್ಲ.
ಕಬಡ್ಡಿ ಆಡಿ ಬಿದ್ದಿ ಬಿದ್ದಿ ರೂಢಿ ಆಗ್ಬಿಟ್ಟೈತೆ ಹಂಗಾದ್ರಲ್ಲ. ಎಷ್ಟು ಚೆಂದ ಇದೆ ಕಡಲೆಕಾಯಿ, ನಾವೇ ಬೆಳೆದಿರೋದು ಇದು ಪಾಟಲ್ಲಿ. ಏನು ಗಿಡ ಹೇಳು? ಅದೇ ಒಂದ್ಸರಿ ನೋಡಿದ್ರಲ್ಲ, ನಮ್ಮ ಬಾಡಿಗೆ ಮನೆಯವ್ರು ಕೊಟ್ಟಿರೋ ಗಿಡ ಇದು ಅಂತ ಹೇಳಿದ್ನಲ್ಲ, ಆ ಗಿಡ ಅಲ್ಲ, ಅದೇನು ಗಿಡನ ಗೊತ್ತಿಲ್ಲ.
ಶಿವ ಪಾರ್ವತಿ ಅಂತ.
ಗೊತ್ತಿದ್ರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬಟ್ ಇದು ಒಳ್ಳೇದು.
ಮುಳ್ಳಿನ ಗಿಡ.
ಒಳ್ಳೇದೇನೆ. ಅಂದರೆ ಶಿವಂಗೆ, ಶಿವ ಪಾರ್ವತಿನ ಏನೋ ಒಟ್ಟಿಗೆ ದೈವ ಶಕ್ತಿ ಇದೆ ಆ ಗಿಡ ಅದು. ನಿಮಗೇನಾದರೂ ಕರೆಕ್ಟಾಗಿ ಗೊತ್ತಿದ್ರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ತಪ್ಪು ತಪ್ಪೆಲ್ಲ ಹೇಳಕ್ ಹೋಗ್ಬೇಡಿ.
ಇದು ಉದ್ದಕ್ಕೆ ಬೆಳೆಯುತ್ತೆ, ಮರ ಥರ ಉದ್ದಕ್ಕೆ ಬೆಳೆಯುತ್ತೆ. ಒಟ್ಟಿಗೆ ಒಂದಿರಲ್ಲ, ಎರಡೇ ಬೆಳೆಯುತ್ತೆ, ಎರಡು ಬೆಳೆಯುತ್ತೆ, ಎರಡು ಜೊತೆಲೇ ಬೆಳೆಯುತ್ತೆ. ಇದನ್ನು ಅಲ್ಲಿ ನಮ್ಮ ಬಾಡಿಗೆ ಮನೆಯವ್ರು ಕೊಟ್ಟಿರೋದು ಗಿಡ. ಅದು ಸ್ನೇಕ್ ಪ್ಲ್ಯಾಂಟು. ಯಾರು ಸುಜನ್ ಊಟ ಮಾಡ್ತಾ ಇದ್ದಾನೆ ಪಲಾವ್ ತಿಂದ್ಬಿಟ್ಟು ಬಾ ಮಗನೆ. ಹಾಂ, ಒಂಚೂರೆಲ್ಲ ತೊಳಿಬೇಕು ಮೆಟ್ಲೆಲ್ಲ. ಇವಾಗೆಲ್ಲ ಪಾಟೆಲ್ಲ, ಆ ಪಾಟಾಗಿರೋದೆಲ್ಲ ಕಳೆ ತೆಗೆದ್ವಿ, ಹುಲ್ಲೆಲ್ಲ ಬೆಳ್ಕೊಂಡಿತ್ತು, ಅದನ್ನೆಲ್ಲ ತೊಳಿಬೇಕು ಇವಾಗ. ನಮ್ಮ ಸುಜನ್ ಊಟ ಮಾಡ್ತಾನೆ. ನಮ್ಮ ಸುಜನ್ದು ಡಂಬೆಲ್ಸ್ ಇದು. ಸುಜನ್ ಮಹೇಶ್ ಎಲ್ಲೆಲ್ಲಿ ಓಡಾಡ್ದು ಪುಟ್ಟ, ಯಾವಾಗ ನೋಡು ಅಲ್ಲಿ ಇಲ್ಲೂ ತಿರ್ಗೋದು, ಹುಷಾರಿರಲ್ಲ ಅನ್ನೋದು.
ಹುಷಾರಿಲ್ಲ ಅಲ್ಲ, ಸುಸ್ತಾಗ್ತದೆ.
ಹಾಂ.
ಬೆಳಗ್ಗೆಯಿಂದ ಓದಿ ಓದಿ.
ಊಟ ಮಾಡ್ದ ನೀಟಾಗೆ? ಅರ್ಧ ಬರ್ಧ ತಿನ್ನೋದು, ಅದೇನಾಗೈತೆ ಸೋಯಾ ಚಂಕ್ಸ್ ಎಲ್ಲ?
ಸುಮ್ಮನೆ ತಿಂತಾಳೆ.
ಆಹಾ, ಘಮ ಘಮ ಅಂತ ಇದೆ. ಸಣ್ಣ ಬಾಯ್ಲಿ ಬಾಯ್ಲಿ, ವಿಡಿಯೋದಲ್ಲಿ ತೋರ್ಸನ್ ಬಾ. ನೋಡಿಲಿ ಎಷ್ಟು ಸಣ್ಣಗೆ ಕಂಬಳ, ಬಾಯ್ ತೋರ್ಸು. ಅದ್ರಲ್ಲಿ ಏನಾದ್ರು ಹಾಕೋಣ.
ಹ್ಞೂ, ಮರಿ.
ತೋರ್ಸನ್ ಬಾ ಅಮ್ಮ. ಸರಿ ತೋರ್ಸು ನೋಡಿ, ಕೊತ್ತಂಬರಿ ಸೊಪ್ಪಲ್ಲಿ ಎಂತ ಕಂಬಳಿ ಹುಳ ಇದ್ದಾವೆ. ನಾವು ಬೆಳೆದಿದ್ವಿ, ಇದ್ರಲ್ಲಿ ಹಾಕಿದ್ದೆ, ಎಲ್ಲ ಕಿತ್ಕೊಂಡೆ. ಇದೊಂದು ಸ್ವಲ್ಪ ಇತ್ತು ಬಿಟ್ಟಿದ್ದೆ. ನೋಡಿ ಎಷ್ಟು ಸಣ್ಣಗಿರೋ ಹುಳ ಇದೆ. ಉಪ್ಪ ಇಲ್ಲಿ ಒಂದಿದೆ, ಇಲ್ಲಿ ಒಂದು. ಸೊಪ್ಪು ಮಾತ್ರ ಘಮ ಘಮ ಅಂತ ಇದೆ. ಏನಾನ ಬೆಳೆದಿದ್ದೀವಿ ಬಿಡು, ಚೆನ್ನಾಗಿದೆ ಅಂತ ಹಾಕಿದ್ರಷ್ಟೇ. ಕಬ್ಬಣ ಐತೆ ನೋಡಿ. ಕೆಳಗಡೆ ಇತ್ತಪ್ಪ ಕಬ್ಬಣ.
ಎಂತ ಕಬ್ಬಣನು?
ಆ ಸೌದೆನ ಏನಾದರೂ ಕೊಡು, ಬೇಗ ಕೊಡು ಚಿನ್ನ.
ಪೈಪ್ ಐತೆ, ಬೇಕಾ?
ಹ್ಞೂ.
ಸಣ್ಣದು.
ಯಾವುದೋ ಒಂದು ತಾಂಬ ಮಗನೇ. ಇದೇನಕ್ಕೆ?
ಹಿಂಗೆ ಹಿಂಗೆ ಮಾಡು.
ಹ್ಞೂ, ಒಂದು ಕೋಲ್ ಇಟ್ಕೊಂಡಿದ್ದೆ, ಅದೇನು ಮಾಡಾಕಿಲ್ಲ.
ಯಾವ ಕೋಲು?
ಒಂದಿಷ್ಟು ಕಬ್ಬಣ.
ಅದ್ರಲ್ಲಿ ಇಂಥದ?
ಹ್ಞೂ.
ಎಲ್ಲಿ? ಇಂಥದ್ದಿಲ್ಲ.
ಅಂಥದ್ದಲ್ಲ.
ಮತ್ತೆ ನೋಡಿ, ಎಲ್ಲ ಇರ್ಬೇಕು.
ನಿನ್ಗೆ ಯಾವಾಗೂ ಎರೆಹುಳದೇ ಚಿಂತೆ, ಎರೆಹುಳವ ಎರೆಹುಳವ ಅಂತ. ನೋಡು ಚಿಗುರ್ತಾ ಇದೆ. ನೋಡೋಣ, ಇಷ್ಟ ಹಾಕೋಣ.
ಒಣಗೋತು.
ಹ್ಞೂ.
ಒಣಗೋತು.
ಯಾಕೆ ಹಿಂಗೆ ಹೇಳ್ತೀಯ?
ನೋಡ್ತಿ ಚಾಲೆಂಜು.
ಚಾಲೆಂಜಾ? ನೋಡೋಣ. ಇಲ್ಲೆಲ್ಲ ಚಿಗುರ್ತಾ ಇಲ್ವಾ?
ಇದು ನೆತ್ತಲ್ಲಿ ಇಟ್ಬಿಡು. ತಗ ಎತ್ಕೊ. ಅಂಡರ್ವೇರಾಗೆ ಇರ್ತೀಯ ಯಾವಾಗ್ಲೂ. ಬಾಯಿಗೆ ಇಟ್ಕೊಂಬಿಡ. ನೋಡು, ನಾನು ಏನು ಮಾಡ್ತೀನಿ, ಏನನ ಒಂದು ಮಾಡಬೇಕು ಅಂತಂದರೆ.
ಕೊಡು, ಎತ್ಕೊಡು.
ಅಲ್ಲಿ ಇಡಬೇಡ, ಇತ್ ಕಡೆ ಕಲ್ಲೇ ಇಡು, ತೊಳೆದು ಬಿಟ್ಟಿಡೋಣ. ಏಕ ತೊಳಿತೀವಿ. ಅಮ್ಮ. ಏ ಅಪ್ಪ, ನಿನ್ನ ಕೈಲಿ ಆಗಿಲ್ಲ ಅಂದ್ರೆ ಹೋಗು. ನಾನು ಹೋಗ್ಬೇಕಾದ್ರೆ ಏನಂತ ಹೇಳಿ ಕಳ್ಸಿದ್ ನಿನ್ಗೆ?
ಯಾರು ಸುಸ್ತು?
ಮತ್ತೆ ಅವಾಗಿಂದ ಏನ್ ಹೇಳ್ತಾ ಇರೋದು ನೀನು?
ಮತ್ತೆ ಆವಾಗ್ಲೇ ಇದ್ದಿದ್ದು.
ಹಾ, ಅವಾಗ್ಲೇ ನೀನು ಹೇಳ್ತಾ ಇರೋದು.
Long jump.
ಇದ್ರಾಗ ಏನ್ ಗಿಡ ಹೇಳಿದ್ದು ಇದು? ಪುದೀನ ಹಾಕಿರೋದ್ರಾಗೆ ಜೇಡ್ ಪ್ಲಾಂಟ್ ಇಲ್ಲಿ ಇಟ್ಟಿದ್ದೆ, ಎಷ್ಟು ಚೆನ್ನಾಗಿ ಬಂದಿತ್ತು. ಯಾವ ಎಲ್ಲ ಒಣಗೋಯ್ತು.
ಫಿಲ್ಟರ್ ಮಾಡಿ ತಯಾರಿಸಿಕೊಡುತ್ತೇವೆ.
ಮನಿ ಪ್ಲಾಂಟ್ ಎಲ್ಲ ಈ ಥರ ಕಟ್ಟಿದ್ವಿ. ಇದು ಅಷ್ಟೇನೆ. ಏನಿದು? ನೆಲವರೆಕಾಯಿ ಗಿಡ ಎಲ್ಲ. ಟೊಮೆಟೊ ಏನಾದರೂ ಗಿಡ ತಂದಿರ್ತೀವಲ್ಲ, ಕೊಳ್ತೋಗಿರ್ತೀವಲ್ಲ, ಹಿಂಗೆ ಪಾಟ್ ಒಳಗಡೆ ಹಾಕಿದ್ರೆ ಹಿಂಗೆ ಎಲ್ಲ ಬಿಡುತ್ತೆ. ಇದನ್ನೆಲ್ಲ ತೆಗೆದ್ಬಿಟ್ಟು ಬೇರೆ ಬೇರೆ ಪಾಟ್ಗೆ ಹಾಕಬೇಕು.
Separate separate.
Separate separate ಹಾಕಬೇಕು. ಅಗೋ, ಗಿಡ ಸಮೇತ ಕಿತ್ತಾಕಿದ್ದೀನಿ ಚಿನ್ನು.
ಏ ಮಾ, ಅಷ್ಟೇ ನೋಡಿ.
ಅದು ಯಾಕೆ ಚೆನ್ನಾಗಿ ಬೆಳೀತಿಲ್ಲ, ಹೊಸ ತರನ್ ಬಿಡು.
ಏ, ಸುಮ್ಮನೆ ಯಾಕಮ್ಮ?
ಹಂಗೆ ಐತೆ, ತೆಗಿಯೋ.
ತಿರ್ಗಾ ಹಂಗೆ ಉಂಟ ಸರಿ ಈಗ.
ಏ ಬೇಡ ಪುಟ್ಟ.
ನೋಡಿ.
ಗಿಡ ಸಮೇತ ಬಂತು ನೋಡು.
ನೀರು ಜಾಸ್ತಿ ಹಾಕಿದ್ದೆ ನಾನು, ಮೇಲ್ಗಡೆನೂ ಹಾಕಿದ್ದೆ, ನೀನು ಇಲ್ಲೂ ಹಾಕಿದ್ದೆ, ಅದಕ್ಕೆ ಹಂಗಾಗೋದು.
ಅದು ಬೆಳೀತಿಲ್ಲ, ನೀನ್ ಬಿಡಲ್ಲ.
ಏನು ಕಾಣಿಸ್ತಾನೆ ಇಲ್ವಲ್ಲ ವಿಡಿಯೋದಾಗೆ?
ಕಾಣಿಸುತ್ತೆ, ಸುಮ್ಮನೆ. ಆ ಕಡೆ ಹಾಕ್ಬಿಡೋಗಿಂದು.
ಬಾ, ಬಾ, ತೋರಿಸ್ತೀನಿ.
ಎಲ್ಲಿ ತೋರಿಸ್ತಿದ್ದೆ? ಬಟ್ಟೆ ಎಲ್ಲ ಒಣಗಾಕಿದ್ದೀನಿ.
Car showroom.
ಇದು ಎತ್ಕೊಬ ಕೆಳಗಡೆ ತನ.
ಎತ್ಕ.
ಇಟ್ಕೊಂಡ್ರೆ ಅವಾಗ ಅವಾಗ ನೀರು ಹಾಕ್ಬೋದು.
ನಾನು ಡ್ರೈಪರ್ ಇಟ್ಕೊಂಡಿದ್ದೀನಿ.
ಇಲ್ಲಿರಕ್ಕೆ ನೀರೇ ಹಾಕಲ್ಲ ಯಾವಾಗಲೂ.
ನಾನು ಹಾಕಿದ್ದೀನಲ್ಲ ಈಗ.
ಇವಾಗ ಹಾಕಿದ್ದೆ. ಕೆಳಗಡೆ ಇದ್ದರೆ ಬಾಲ್ಕನಿಗೆ ಯಾವಾಗೂ ಹಾಕ್ತೀನಿ, ಇಲ್ಲಿದ್ರೆ ಹಾಕಲ್ಲ.
ಹೊರಗಿನ ಮಣ್ಣೆಲ್ಲ ಆಚೆ ಬರುತ್ತೆ ಅಂತ ನೋಡಿ.
ಮೆಣಸಿನ್ಕಾಯಿ ಕಡೆ ಇಡು, ನೆರಳು ಬಂದು.
ವಾಮಿಟ್ ಮಾಡುತ್ತೆ.
ಇರು, ನಾನು ಐತೆ.
ನೀರು ಮತ್ತೆ ಸೀದಾ ಚಳಿಗಾಲ ಹರ್ಕೊಂಡು.
ಹ್ಞೂ, ನೀರು ಇಲ್ಲ, ಅಲ್ಲಿ ಪೈಪಾಗೋ ಕಟ್ಕೊಳಲ್ಲ.
ಕಟ್ಕೊಳಲ್ಲ ನೀವು.
ನೀರು ಒಯ್ಬೇಕು, ಎಲ್ಲ ಕಸ ಎಲ್ಲ ಗುಡಿಸ್ಬಿಟ್ಟು ಒಯ್ಬೇಕು. ಎಲ್ಲ ಧೂಳು ಎಲ್ಲ ಗಚ್ಕೊಂಡಂಗೆ ಒಯ್ಯೋದು ನೀರನ್ನ. ಪೈಪಾಗ ಹೋಗಿ.
ಅಷ್ಟುದ ಬೆಳೆದೈತಳ ಗಿಡ ಅಲ್ವಮ್ಮ?
ಹಾಂ.
ಗಿಡ ಅಷ್ಟು ಬೆಳೆದೈತೆ ನೋಡಿ, ಚಪ್ರದವರೆಕಾಯಿ ಗ್ರೀನಾಗಿ ಬೆಳೆದ್ಬಿಟ್ಟಿದೆ.
ಚೆನ್ನಾಗಿ ಬೆಳೆದೈತೆ.
ಹುಷಾರು, ರೂಮ್ ಒಳಗೆ ಹೊರಟೋದ್ರೆ ಅಷ್ಟೇ ಆಮೇಲೆ ಕಿಟಕಿಯಿಂದ. ನೋಡು.
ಏ, ಕಿಟಕಿಯಾಗ ಹೋಗಲ್ಲ ನೀರು, ಹೋಗಂದ್ರೆ ಹೋಗುತ್ತೆ ನೀರು ಒಳಗಡೆ ಹಾಕಿ.
ನಂಗೇನು ಗೊತ್ತು?
ಬಾ, ಇಳಿಸಿ ಇಳಿಸಿ. ಉಪ್ಪು ಗಿಡಗಳು ಎಳಿಕೆ ಇಳ್ದೋಗ್ ಬರೋ, ಕೆಳಕ್ಕೆ ಇಳ್ದೋಗ್ ಬಾ ಅಂದೆ.
ನನ್ನ ಕಾಲು ನೆನೀತವೆ.
ತಿರ್ಗ ಒಣಗಕ್ಕೆ ಒಂದಿನ ಬೇಕದು. ತಿರ್ಗ ನಂಗೆ ಓದಕ್ಕೆ ಮನ್ಸಾಗಲ್ಲ ನೋಡು.
ಹ್ಞೂ, ಸರಿ ಬಾ, ಬೇಗ ಬಾ. ನೀರು ವೇಸ್ಟ್ ಆಗ್ತಾ ಬಿಡಿಸ್ಬೇಕು ಬಿರಿಲ್ಲ. ನಿಧಾನ ಸ್ವಲ್ಪ ಜಾರಿ. ದಾರ. ಬಟ್ಟೆ ಎಲ್ಲ ಒಣಗಾಕಿದ್ದಾಯ್ತು ನೋಡಿ. ನಾವು ಮೇಲ್ಗಡೆಗೆ ಹಿಂಗೆ ಎತ್ತರವಾಗಿ ಕಾಣಕ್ಕೆ ಕಟ್ಟಿಲ್ಲ, ಹಿಂಗೆ ಕಟ್ಕೊಂಡಿರೋದು. <laughs> ನಂಗೆ ಹಂಗೆ ಇಷ್ಟ ಆಗಲ್ಲ ಮೇಲ್ಗಡೆಗೆಲ್ಲ ಓಡಾಡೋರಿಗೆಲ್ಲ ಕಾಣಂಗೆ ಬಟ್ಟೆ ಒಣಗಾಕೋದು. ಈ ರೀತಿ ಕಟ್ಕೊಂಡಿದ್ದೀನಿ. ತಂತಿ ಅಲ್ಲಿ ಕಟ್ಟಿದ್ದೀನಿ. ಈ ಥರ ಸಣ್ಣ ಸಣ್ಣದೆಲ್ಲ ಇಲ್ಲೇ ಆಗುತ್ತೆ.